ನಮಸ್ಕಾರ ವೀಕ್ಷಕರೇ, Leader Tv ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಕಳೆದ ಇಪ್ಪತ್ತು ವರ್ಷಗಳಿಂದ ಅಸಂಖ್ಯಾತ ದಾನ ಧರ್ಮಗಳಲ್ಲಿ ತೊಡಗಿಸಿಕೊಂಡು ಜನರ ಜೀವನಕ್ಕೆ ಮುನಿರಾಜು ಎಂರವರು ಬೆಳಕಾಗಿದ್ದಾರೆ. ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಹಸಿದವರಿಗೆ ಅನ್ನ ಹಾಕಿ ಬಡ ಮಕ್ಕಳನ್ನು ದತ್ತು ಪಡೆದು ಶಿಕ್ಷಣ ಕೊಡಿಸುತ್ತಾ ಜೀವನಕ್ಕೆ ಬೆಳಕಾಗಿದ್ದಾರೆ. ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಹಿಂದೆ ಬಿಬಿಎಂಪಿ ಆರೋಗ್ಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಶ್ರೀ ಮುನಿರಾಜು.ಎಂ ಈಗಲೂ ಜನರ ಸೇವೆಯಲ್ಲಿ ಮೊದಲ ವ್ಯಕ್ತಿ. ರಾಜಕೀಯ ನಾಯಕರಲ್ಲೊಬ್ಬ ಸಾಮಾನ್ಯ ಕಾರ್ಯಕರ್ತರಿಂದಲೇ ಜನಮನ ಗೆದ್ದ ವ್ಯಕ್ತಿಯಾಗಿರುವ ಮುನಿರಾಜು.ಎಂ ಕಳೆದ ಇಪ್ಪತ್ತು ವರ್ಷಗಳಿಂದ ಅಸಂಖ್ಯಾತ ದಾನ ಧರ್ಮಗಳಲ್ಲಿ ತೊಡಗಿಸಿಕೊಂಡು ಜನರ ಜೀವನದಲ್ಲಿ ಬೆಳಕಾಗಿದ್ದಾರೆ. ಅನ್ನದಾನ ಇಪ್ಪತ್ತು ವರ್ಷಗಳ ಸತತ ಸೇವೆ. ಮುನಿರಾಜು.ಎಂ ಅವರ ದಿನವೂ ಹಸಿದವರಿಗೆ ಅಕ್ಕರೆಯಿಂದ ಅನ್ನ ನೀಡುವುದರ ಮೂಲಕವೇ ಆರಂಭವಾಗುತ್ತದೆ. ಎರಡು ದಶಕಗಳಿಂದ ಪ್ರತಿದಿನವೂ ಬಡವರಿಗೆ ಆಹಾರ ಪೂರೈಸುತ್ತಿರುವುದು ಅವರ ಸೇವೆತನದ ಸಾಕ್ಷಿಯಾಗಿದೆ. ದಿನನಿತ್ಯವೂ ನೂರಾರು ಜನರ ಹೊಟ್ಟೆ ತುಂಬಿಸುವ ಕಾರ್ಯ ಅವರ ಜೀವನದ ಧ್ಯೇಯವಾಗಿದೆ. ಶಿಕ್ಷಣಕ್ಕೆ ತಾಯ್ತನ, ಮಕ್ಕಳಿಗೆ ದತ್ತು. ಆರ್ಥಿಕ ಹಿನ್ನೆಲೆಯ ಕಾರಣದಿಂದ ಶಿಕ್ಷಣ ಬಿಟ್ಟು ಬಿಡಬೇಕಾದ ಅನೇಕರಿಗೆ ಮುನಿರಾಜು.ಎಂ ಬೆನ್ನೆಲುಬಾಗಿದ್ದಾರೆ. ಅನೇಕ ಬಡ ಮಕ್ಕಳನ್ನು ದತ್ತು ಪಡೆದು ಅವರ ಶಿಕ್ಷಣವನ್ನ ತಮ್ಮ ಜವಾಬ್ದಾರಿಯನ್ನೆಂದು ಹೊತ್ತುಕೊಂಡಿದ್ದಾರೆ. ಶಾಲೆಯಿಂದ ಕಾಲೇಜುವರೆಗೆ ಶಿಕ್ಷಣ ವೆಚ್ಚ ಭರಿಸಿ ಅವರ ಜೀವನಕ್ಕೆ ದಾರಿ ಮೂಡಿಸಿದ್ದವರು ಮುನಿರಾಜು. ಮನೆ ಇಲ್ಲದವರಿಗೆ ಗೃಹ, ದೀನರಿಗೆ ನವರತ್ನ. ಮನೆ ಇಲ್ಲದೆ ಬಡತನದಲ್ಲಿ ಸಂಕಷ್ಟ ಅನುಭವಿಸುತ್ತಿದ್ದ ಅನೇಕ ಬಡ ಕುಟುಂಬಗಳನ್ನ ಸ್ವಂತ ಹಣದಲ್ಲಿ ಗೃಹ ನಿರ್ಮಿಸಿಕೊಟ್ಟಿದ್ದಾರೆ. ಒಂದು ಕುಟುಂಬಕ್ಕೆ ಮನೆ ಅಂದರೆ ಕೇವಲ ಇಟ್ಟಿಗೆ ಮತ್ತು ಸಿಮೆಂಟ್ ಕಟ್ಟಡವಲ್ಲ, ಗೌರವದ ಜೀವನಕ್ಕೆ ಬಾಗಿಲು ತೆರೆದಿರುವುದು ಎಂದು ಅವರ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ತುರ್ತು ವೈದ್ಯಕೀಯ ನೆರವಿನಲ್ಲಿ ಮೊದಲಿಗರು. ನಗರದಲ್ಲಿ ಯಾರಿಗಾದರೂ ವೈದ್ಯಕೀಯ ತುರ್ತು ಪರಿಸ್ಥಿತಿ ಬಂದಾಗ ಮೊದಲು ಎದುರಾಗಿ ನೆರವಾಗುವವರು ಮುನಿರಾಜು.ಎಂ. ಆಂಬ್ಯುಲೆನ್ಸ್ ವ್ಯವಸ್ಥೆ, ಚಿಕಿತ್ಸೆ ವೆಚ್ಚ ನಿಭಾಯಿಸುವುದು, ಆಸ್ಪತ್ರೆಗೆ ದಾಖಲಿಸುವ ಸಹಾಯ ಎಲ್ಲ ಹೊಣೆಗಾರಿಕೆಯನ್ನ ತಮ್ಮದಾಗಿಸಿಕೊಂಡು ಅನೇಕರು ಜೀವ ಉಳಿಸಿಕೊಡಲು ಕಾರಣವಾಗಿದ್ದಾರೆ. ನಾಯಕತ್ವ ಮತ್ತು ಜನಪ್ರಿಯತೆ. ಇಪ್ಪತ್ತು ವರ್ಷಗಳ ಹಿಂದೆ ಬೆಂಗಳೂರು ನಗರದ ಅತ್ಯುತ್ತಮ ಕೌನ್ಸಿಲರ್ಗಳಾಗಿ ಜನಮನ ಗೆದ್ದವರು. ಸರಳತೆ, ಮಾನವೀಯತೆ, ಜನರ ನೋವುಗಳ ಅರಿವು ಈ ಗುಣಗಳಿಂದ ಅವರು ನಿಜವಾದ ಜನನಾಯಕನಾಗಿದ್ದಾರೆ. ರಾಜಕೀಯ ಸ್ಥಾನಮಾನಕ್ಕಿಂತ ಜನಸೇವೆ ಅವರಿಗೆ ಮುಖ್ಯವಾದ ಕಾರಣದಿಂದ ಜನತೆ ಅವರನ್ನು ಮತ್ತೆ ಜನಪ್ರತಿನಿಧಿಯಾಗಿ ನೋಡಬೇಕು ಎಂದು ಮನವಿ ಹೊರಡಿಸುತ್ತಿದ್ದಾರೆ. ಧಾರ್ಮಿಕ, ಸಾಮಾಜಿಕ ಚಟುವಟಿಕೆಗಳು. ಪ್ರಸ್ತುತ ಅವರು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾಗಿ ಹಲವು ಧಾರ್ಮಿಕ, ಸಾಂಸ್ಕೃತಿಕ, ಸಮಾಜಮುಖಿ ಸೇವೆ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸುತ್ತಿದ್ದಾರೆ. ಅನ್ನಸತ್ರ, ಬಡ ವಿದ್ಯಾರ್ಥಿಗಳಿಗೆ ವೇತನ, ಆರೋಗ್ಯ ಶಿಬಿರ, ದೇವಾಲಯ ಪೂರ್ಣ ನಿರ್ಮಾಣ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮಾನವೀಯತೆಯ ಒಳ್ಳೆಯ ಉದಾಹರಣೆ ಮುನಿರಾಜು.ಎಂ ಅವರ ಜೀವನವೆಂದರೆ ಸೇವೆಯೇ ಜೀವನ ಎಂಬ ಧ್ಯೇಯದ ಪ್ರತಿಬಿಂಬ. ಬಡವರ ಕಣ್ಣೀರನ್ನ ಒರೆಸುವುದು, ಹಸಿದವರ ಹೊಟ್ಟೆ ತುಂಬಿಸುವುದು, ಅಶಕ್ತರಿಗೆ ಆಧಾರವಾಗುವುದು ಇವರ ಮಾನವೀಯತೆಯ ನಿಜವಾದ ಅಂಶ. ಪ್ರತಿ ಶುಕ್ರವಾರ ಮಧ್ಯಾಹ್ನ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಉಚಿತ ಅನ್ನದಾನ ವಿಶೇಷವಾಗಿ ಆಯೋಜಿಸಲಾಗುತ್ತದೆ. ಈ ಸೇವೆಗಾಗಿ ಶ್ರೀ ಮುನಿರಾಜು ಎಂ ಮಾಜಿ ಬಿಬಿಎಂಪಿ ಸದಸ್ಯರು, ಮಾಜಿ ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಚಲನಚಿತ್ರ ನಿರ್ಮಾಪಕರು ಅವರ ಟ್ರಸ್ಟ್ ಅಧ್ಯಕ್ಷರಾಗಿ ಈ ಸಮಾಜ ಸೇವೆ ಕೈಗೊಂಡಿದ್ದಾರೆ. ಭಕ್ತಾದಿಗಳು ಮಧ್ಯಾಹ್ನ ವೇಳೆ ಮಂದಿರಕ್ಕೆ ಆಗಮಿಸಿ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬಹುದು. ಈ ಟ್ರಸ್ಟ್ ಸೇವೆ ಭಕ್ತರ ಮಧ್ಯೆ ಐಕ್ಯತೆ ಹಾಗೂ ಧಾರ್ಮಿಕ ಪ್ರವೃತ್ತಿಗೆ ಪ್ರೋತ್ಸಾಹ ನೀಡುತ್ತದೆ.
ಕೊಡಿ ಅಜ್ಜಿ, ಕೊಡಿ.
ಇದಾಗಿತ್ತು ಇವತ್ತಿನ Leader Tv news. ನಮಸ್ತೆ.